ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಬಹುಶಃ ಈ ಮಾತನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಹಿರಿಯರಿಂದ ಯುವಕರವರೆಗೆ ಈ ಮಹಾನುಭಾವರ ಆದರ್ಶ ಪ್ರೇರಣೆಯಾಗಿದೆ. ಅವರೇ ಈ ವಿಶ್ವ ಕಂಡ ಅಪ್ರತಿಮ ಸಂತ ಸ್ವಾಮಿ ವಿವೇಕಾನಂದ. ತಮ್ಮ ಕಿರಿಯ ವಯಸ್ಸಿನಲ್ಲೇ ವಿಶ್ವದೆಲ್ಲೆಡೆ ರಾಷ್ಟ್ರಭಕ್ತಿಯನ್ನು ಪಸರಿಸಿ ಸೂರ್ಯನಂತೆ ಬೆಳಗಿದ ಸ್ವಾಮಿ ವಿವೇಕಾನಂದರಿಗೂ ಚಿಕ್ಕಮಗಳೂರಿಗೂ ಸಂಬಂಧವಿದೆ ಎಂದರೆ ಆಶ್ಚರ್ಯವಾಗಬಹುದು. ಸ್ವಾಮಿ ವಿವೇಕಾನಂದರು ಅಮೆರಿಕದ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಮ್ಮೇಳನಕ್ಕೆ ಭಾರತವನ್ನು ಪ್ರತಿನಿಧಿಸಲು ಹೋಗಲು ಅವರಿಗೆ ಆರ್ಥಿಕ ನೆರವನ್ನು ನೀಡಿದ ವ್ಯಕ್ತಿ ಚಿಕ್ಕಮಗಳೂರಿನ ಒಬ್ಬ ಗುಮಾಸ್ತರ ಮಗ. ಅವರೇ ಅಳಸಿಂಗ ಪೆರಮಾಳ್.
ವೀಕ್ಷಕರೇ, ಏನು ನಮ್ಮ ಸ್ವಾಮಿ ವಿವೇಕಾನಂದವರಿದೆ, ಅದು ನಮ್ಮ ಚಿಕ್ಕಮಗಳೂರು ಇತಿಹಾಸ ಬ ಕೆಲವರು ಮರೆತು ಬಿಟ್ಟಿದ್ದಾರೆ. ಮತ್ತು ಜಿಲ್ಲಾಡಳಿತ ಮತ್ತು ಸರ್ಕಾರ ಕೂಡ ಅದನ್ನು ಇದುವರೆಗೂ ಅದನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ ಅನ್ನೋದೇ ಒಂದು ವಿಪರ್ಯಾಸ ಮತ್ತು ದುರಂತ. ಅದ್ರ ಬಗ್ಗೆ ಮತ್ತು ಏನು ನಮ್ಮ ಅಳಸಿಂಗ ಪೆರುಮಾಳ್ ಅಂತೇಳಿ ವಿವೇಕಾನಂದರಿಗೆ ಏನು ಅವರ ಸಹಾಯ ಮಾಡಿದರು, ಅದನ್ನು ಮೂಲ ಚಿಕ್ಕಮಗಳೂರು ಅನ್ನೋದೇ ಒಂದು ವಿಶೇಷವಾಗಿದೆ. ಇದ್ರ ಬಗ್ಗೆ ಹಿರೇಮೂಡು ಕಣ್ಣನವರು ಏನು ಹೇಳ್ತಾರೆ ಅಂತ ಅಭಿಪ್ರಾಯ ಕೇಳೋಣ.
ನಮಸ್ಕಾರ ರಾಜಶೇಖರ್ ಅವರೇ. ನಮ್ಮ ನಾಡಿನ ಇತಿಹಾಸವನ್ನು ತಿಳಿಯಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆದರೆ ಅದು ಮರೆತು ಹೋಗ್ತಿದೆ ಅನ್ನೋದಕ್ಕಿಂತಲ ಮರೆಯೋದಕ್ಕೆ ಮುಂಚೆ ಅದನ್ನು ಮರೆಯದ ಹಾಗೆ ನೆನಪು ಮಾಡ್ತಕ್ಕಂಥದ್ದು ನಿಮ್ಮ ಸಂಕಲ್ಪ. ಆ ದೃಷ್ಟಿಯಿಂದ ವಿವೇಕಾನಂದರು ಮತ್ತು ಚಿಕ್ಕಮಗಳೂರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅನ್ನೋದನ್ನು ತಿಳಿಸೋದೇ ಇವತ್ತು ನನ್ನ ಮಾತಿನ ಉದ್ದೇಶ. ನಿಮ್ಮ ಪ್ರಶ್ನೆಯೂ ಚೆನ್ನಿದೆ. ಚಿಕ್ಕಮಗಳೂರಿನ ಇಲ್ಲಿಂದ ವಿವೇಕಾನಂದರನ್ನ ಚಿಕಾಗೋಗೆ ಕಳಿಸ್ಕೊಟ್ಟಂತಹ ಹುಡುಗ ಯಾರು ಅನ್ನೋದನ್ನೇ ಮರ್ತಿದ್ದೇವೆ. ನಮಗೊಂದು ಹೆಮ್ಮೆ ಅಂತ ಹೇಳಿದರೆ ನಿಮ್ಮ ಈ ಒಂದು ನ್ಯೂಸ್ ಚಾನಲ್ ಮೂಲಕ ಇಡೀ ನಮ್ಮ ಜಗತ್ತಿನ ಜನರಿಗೆಲ್ಲ ತಿಳಿತಾ ಇರ್ತಕ್ಕಂಥ ವಿಷಯ, ಆ ವ್ಯಕ್ತಿ ಮತ್ತೆ ನಮ್ಮೆಲ್ಲರ ಸ್ಮರಣೆಗೆ ಬರೋ ಹಾಗೆ ನೀವು ಮಾಡಿದ್ದಕ್ಕೆ ಮೊದಲು ನಿಮಗೆ ಅಭಿನಂದನೆ. ಆತನ ಹೆಸರು ಅಳಸಿಂಗ ಪೆರುಮಾಳ್. ಅಳಸಿಂಗ ಪೆರುಮಾಳ್ ಅಂದರೆ ಅಳಸಿಂಗ ಅಂದರೆ ತಮಿಳು, ತಮಿಳ್ ಶಬ್ದ. ಅವ್ರ ತಂದೆ ನರಸಿಂಹಾಚಾರ್ಯ ಅಂತ. ಅವರಿದ್ದದ್ದು ಮಂಡ್ಯದಲ್ಲಿ. ಮಂಡ್ಯದ ಸಕ್ಕರೆ ಕಾರ್ಖಾನೆ ಬಳಿ ಅವ್ರ ಜೀವನ ನಡೀತಿತ್ತು. ಅವರು ಅಲ್ಲಿಂದ ಪೆರುಂದೇವಿ ಅಂತ ಅವ್ರ ಮನೆಯವರ ಹೆಸರು, ಚಿಕ್ಕಮಗಳೂರಿಗೆ ವಲಸೆ ಬಂದರು. ಯಾಕೆ ಬಂದರು ಅಂತ ಹೇಳಿದ್ರೆ ಜೀವನೋಪಾಯಕ್ಕಾಗಿ ಬಂದರು. ನಗರಸಭೆ, ಅದವಾಗ ಪುರಸಭೆ, ಅಲ್ಲಿ ಅವರು ಈ ಗುಮಾಸ್ತೆಗಿರಿ ಕೆಲಸದಲ್ಲಿ ಜೀವನ ಮಾಡಿಕೊಂಡಿದ್ದು ಬಸವನಹಳ್ಳಿಯಲ್ಲಿ ವಾಸ ಮಾಡಿದರು. ಬಸವನಹಳ್ಳಿಯಲ್ಲಿ ಮುಂಚೆ ನೋಂದಣಿ ಕಚೇರಿ ಅಂತಿತ್ತು, ಉದ್ಯೋಗಸ್ಥರ ನೋಂದಣಿ ಕಚೇರಿ. ಆ ಜಾಗದ ಆ ಮನೆಯೇ ಅಳಸಿಂಗ ಪೆರುಮಾಳ್ ಅವರ ತಂದೆ ತಾಯಿಗಳು ವಾಸ ಮಾಡಿದ ಜಾಗ. ಅಲ್ಲಿಯ ಇವತ್ತಿನ ಒಂದು ಶಾಲೆ ಇದೆ, ಅದು ಬಾಲಕರ ಪ್ರಾಥಮಿಕ ಶಾಲೆ ಅಂತಲೂ ಏನೋ ಇದೆ, ಆ ಬಸವನಹಳ್ಳಿ ಪ್ರಾಥಮಿಕ ಶಾಲೆ.
ಬಸವನಹಳ್ಳಿ ಬಾಲಕ.
ಅದಕ್ಕೂ ಒಂದು ಇತಿಹಾಸ ಇದೆ. ನರಸಿಂಹಾಚಾರ್ಯರು ಚಿಕ್ಕಮಗಳೂರಿನಲ್ಲಿ ಪುರಸಭೆ ಒಳಗೆ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಆತ ಬಾಲ್ಯದಲ್ಲಿ ಏನು ಇತ್ತೀಚಿನ ಪದಗಳಿದೆ, U K G L K G ಅಂತ, ಹಾಗೆ ಒಂದನೇ ತರಗತಿ ಎರಡನೇ ತರಗತಿಯನ್ನು ಓದ್ತಾ ಇದ್ದ. ಆ ನಂತರದಲ್ಲಿ ಇವರಿಗೆ ಜೀವನೋಪಾಯ ಭಾಳ ಕಷ್ಟ ಆಯಿತು ನರಸಿಂಹಾಚಾರ್ಯರಿಗೆ. ಅವರು ಇಲ್ಲಿಂದ ಅವರ ಕುಟುಂಬಸ್ಥರ ಕೆಲವರ ಸಹಾಯದಿಂದ ಮದ್ರಾಸಿಗೆ, ಅಲ್ಲಿ ಪಾರ್ಥಸಾರಥಿ ಕೋಯಿಲ್ ಅಂದರೆ ದೇವಸ್ಥಾನ, ಆ ಜಾಗದ ಆ ಪ್ರಾಂತ್ಯದಲ್ಲಿ ಟ್ರಿಪ್ಲಿಕೇನ್ ಅಂತ ಕರೀತಾರೆ, ಅಲ್ಲಿ ಹೋಗಿ ವಾಸ ಮಾಡೋಕ್ಕೆ ಶುರು ಮಾಡಿದರು. ಅಳಸಿಂಗನನ್ನು ಕರ್ಕೊಂಡು ಹೊರಟರು ಮಗುನ. ಆ ನಂತರದ ಬೆಳವಣಿಗೆಯಲ್ಲಿ ಅಳಸಿಂಗ ಅಲ್ಲಿ ಬಿ ಎ ಮಾಡಿದ, ಲಾ ಓದಬೇಕಿತ್ತು, ಮನೆ ತುಂಬ ಕಷ್ಟ ಆಗಲಿಲ್ಲ. ಆ ನಂತರಕ್ಕೆ ಅಲ್ಲೇ ಒಂದು ಪಚ್ಚಯ್ಯಪ್ಪ ಪ್ರೌಢಶಾಲೆಯಲ್ಲಿ ಉದ್ಯೋಗಸ್ಥನಾಗಿ ಪ್ರಾಧ್ಯಾಪಕನಾದ. ಕೊನೆಗೆ ಚಿದಂಬರಂ ಅಲ್ಲಿ ಶಾಲೆಯಲ್ಲಿ ಕಾಲೇಜಿಗೆ ಪ್ರಾಂಶುಪಾಲನಾದ. ಇವೆಲ್ಲ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿವೇಕಾನಂದ ಅವರು ಮದ್ರಾಸಿಗೆ ಬಂದು ಅಲ್ಲಿ ಓಡಾಡ್ತಾ ಇರುವಾಗ ಒಂದು ಘಟನೆ ಹೇಗಾಯಿತು ಅಂತ ಹೇಳಿದರೆ, ಡಾಕ್ಟರ್ ವಿಲಿಯಂ ಮಿಲ್ಲರ್ ಅಂತಕ್ಕಂಥವನು ಮದ್ರಾಸಿನಲ್ಲಿ ಆ ಶಾಲೆ ಒಳಗೆ ಮುಖ್ಯೋಪಾಧ್ಯಾಯನಾಗಿದ್ದ.
ಹಾಂ ಹಾಂ
ಅವನಿಗೆ ಡಾಕ್ಟರ್ ಭರೋಸ್ ಅನ್ನೋರು, ಅವರು ಚಿಕಾಗೋವಿನಲ್ಲಿ ಧರ್ಮ ಸಮ್ಮೇಳನವನ್ನು ನಡೆಸುವ ಅಧ್ಯಕ್ಷ, ಅವನು ಅವರು ಸ್ನೇಹಿತರು. ಅವನೇನು ಹೇಳ್ದ ಅಂತಂದರೆ, ಭರೋಸು, ಭಾರತದಿಂದಲೇ ಯಾರಾದರೂ ಒಬ್ಬ ಪ್ರತಿನಿಧಿಯನ್ನು ಕಳಿಸು, ನಾವಿಲ್ಲೊಂದು ವಿಶ್ವಧರ್ಮ ಸಮ್ಮೇಳನ ಮಾಡ್ತಿದ್ದೀವಿ ಅಂತ. ಆ ಪತ್ರ ಬಂದ ಕೂಡಲೇ ಅವರಿಗೆ ಯೋಚನೆ ಬಂದಿದ್ದು ಯಾರನ್ನು ಕಳಿಸೋದು ಅಂತ. ಅಳಸಿಂಗ ಪೆರುಮಾಳಲ್ಲೇ ಉದ್ಯೋಗಸ್ಥನಾಗಿದ್ದರಿಂದ ಆತನಿಗೆ ಹೇಳಿದ್ರು, ನೋಡಿ ಈ ಪತ್ರ ಬಂದಿದೆ, ನಿಮ್ಮಲ್ಲಿ ಯಾರನ್ನಾದರೂ ಕಳಿಸು. ಅವರ ಬಾಬಾ ರಂಗಾಚಾರ್ ಅಂತ ಅಸಾಧ್ಯ ಪಂಡಿತರು, ಅವರನ್ನು ಕಳಿಸಬೇಕು ಅಂಥೇಳಿ ಅಳಸಿಂಗ ಅವರಿಗೆ ಪುಸಲಾಯಿಸ್ದ. ಆದರೆ ಈ ಧಾರ್ಮಿಕ ಪದ್ಧತಿಗಳಿಗೆ ಅಂಟ್ಕೊಂಡು ಬಿಟ್ಟವರಿಗೆ ಸ್ವಲ್ಪ ಅವರು ದೇಶಾಭಿಮಾನದಿಂದ ಗಡಿ ದಾಟಿ ಹೊರಡೋದಕ್ಕೆ ಇಷ್ಟಪಡ್ತಿರಲಿಲ್ಲ. ಅವರಂದರು, ಇಲ್ಲಪ್ಪ, ನಾನು ಇಲ್ಲೇ ಹುಟ್ಟಿದವನು, ಇಲ್ಲೇ ಬೆಳೆದವನು, ಆದ್ದರಿಂದ ನಾನು ವಿದೇಶಕ್ಕೆ ಹೋದರೆ ಮತ್ತೆ ನೀವು ಒಳಗಡೆ ನನ್ನ ಸೇರಿಸ್ಕೊಳ್ಳಲ್ಲ, ಆದ್ದರಿಂದ ನಾನು ಹೋಗಲ್ಲ ಅಂದ್ಬಿಟ್ರು. ಇವನಿಗೆ ಒಂದು ಮನಸ್ಸಿಗೆ ಯೋಚನೆ ಹತ್ಕೊಂತು, ಏನು ಮಾಡೋದು ಅಂತ. ಮತ್ತು ಮಿಗಿಲಾಗಿ ಅಳಸಿಂಗ ರಾಷ್ಟ್ರೀಯ ಭಕ್ತಿಯನ್ನು ಅವನು ಉದ್ದೀಪನಗೊಳಿಸ್ಕೊಂಡಿದ್ದಂಥವನು. ಮನೆ ಒಳಗೆ ಸಂಪ್ರದಾಯಸ್ಥ ಕುಟುಂಬ, ವಡಗಲೈ ತೆಂಗಲೈ ಅಂತ ಎರಡು ಶಾಖೆ ಬರುತ್ತೆ ತಮಿಳಿನಲ್ಲಿ. ತೆಂಗಲೈ ಶಾಖಾ ವಿಭಾಗದ ಸಂಪ್ರದಾಯಸ್ಥರ ಮನೆಯ ಕುಟುಂಬ. ಅವನು ಅಳಸಿಂಗ ಇಷ್ಟಾಗಿಯೂ ಕೂಡ ಸಂಬಂಧ ಮಾಡಿಕೊಂಡಿದ್ದು ಮದ್ರಾಸ್ನಲ್ಲೇ ಇದ್ದರು.
ಶ್ರೀರಂಗಪಟ್ಟಣದ ಹತ್ತಿರ ಅರಕೆರೆ ಅನ್ನುವ ಅಲ್ಲಿಯ ಶ್ರೀರಂಗಮ್ಮ ಅನ್ನೋ ಹುಡುಗಿಯನ್ನೇ ಮದುವೆಯಾಗಿದ್ದು. ಅವರ ಆ ಒಂದು ದಾಂಪತ್ಯ ಜೀವನ ನಡೀತಿತ್ತು. ಆ ನಡೆಯುವಾಗ ಈ ಘಟನೆಗಳು ಸಂಘಟಿಸಿತು. ಇವರ ಸಹೋದರ ಕೃಷ್ಣನ್ ಅಂತೇಳಿ ಆತ ಒಂದಿನ ಬಂದು ಹೇಳ್ದ, ನೋಡೋ ನೀನು ಕಳಿಸ್ಬೇಕು ಚಿಕಾಗೋಗೆ ಅಂತ ಅಷ್ಟೊಂದು ಯೋಚನೆ ಮಾಡ್ತೀಯಲ್ಲ, ಯಾರೂ ಸಿಗ್ತಾಯಿಲ್ಲ, ಏನು ಮಾಡೋದು ಅಂತೀಯಲ್ಲ, ಇಲ್ಲೊಬ್ಬ ಬಂಗಾಳಿ ಸನ್ಯಾಸಿ ಬಂದಿಯಾನೆ, ಮುಜುಮ್ದಾರ್ ಅಂತಿದಾರಲ್ಲ ಅವ್ರ ಮನೇಲಿ ಅವನು ಉಪನ್ಯಾಸ ಮಾಡ್ತೀಯಾನೆ, ಬಂಗಾಳ ಭಾಷೆ ಆಂಗ್ಲ ಭಾಷೆ ಎರಡೂ ಅಸ್ಖಲಿತವಾಗಿ ಮಾತಾಡ್ತಾನೆ, ನೀನು ಹೋಗಿ ಅವನ್ನ ಭೇಟಿ ಮಾಡಿ ಕಳಿಸೋದಕ್ಕೆ ಪ್ರಯತ್ನ ಮಾಡು ಅಂತ. ಇದು ಮೂಲವಾಗಿ ಬಂದಂಥ ಒಂದು ಘಟನೆ. ಆ ರೀತಿಯಲ್ಲಿ ಅಳಸಿಂಗನು ಬಂದರು, ನಿಂತ್ಕೊಂಡು ನೋಡ್ತಾ ಇದ್ದ, ಒಂದಿನ ಕೇಳ್ದ. ಆ ನಂತರಕ್ಕೆ ಅವ್ರಿಗೆ ಅವ್ರಿಗೆ ಮಾತುಕತೆಗಳಾಗಿ ಹೊರಡೋದಕ್ಕೆ ಪ್ರೇರೇಪಿಸ್ತಾನೆ. ಆದರೆ ಅವರು ವಿದೇಶಕ್ಕೆ ಹೋಗೋದಕ್ಕೆ ಇಷ್ಟಪಡಲಿಲ್ಲ ವಿವೇಕಾನಂದರು. ಆಮೇಲೆ ಕೊನೆಗದು ದೊಡ್ಡ ಕತೆ, ಏನೇನೋ ಮಾಡಿ ಮತ್ತೆ ಪ್ರಯತ್ನ ಮಾಡಿ ಒಪ್ಪಿಸ್ತಾನೆ. ಒಂದು ಹೆಮ್ಮೆ ಏನಂದರೆ, ಚಿಕ್ಕಮಗಳೂರಿನ ಅಳಸಿಂಗ ಪೆರುಮಾಳ್ ಅವನು ಡಾಕ್ಟರ್ ವಿಲಿಯಂ ಮಿಲ್ಲರಿಂದ ಪಡ್ಕೊಂಡಂತಹ ಆ ಒಂದು ಆಮಂತ್ರಣ ಪತ್ರಿಕೆಯನ್ನು ವಿವೇಕಾನಂದರಿಗೆ ಅಂತೂ ಇಂತೂ ಒಪ್ಪಿಸಿ ಹಣಕ್ಕೇನು ಮಾಡೋದು ಅಂತಾಯಿತು. ಆವಾಗ ಒಂದು ಸಂಗ್ರಹ ಮಾಡ್ದ, ಒಂದು ಒಂಬೈನೂರು ರೂಪಾಯಿ ಒಂದು ಸತಿ ಮಾಡ್ದ, ಒಂದು ಸಾವಿರ ರೂಪಾಯಿ ಮಾಡ್ದ, ಇವೆಲ್ಲ ಮಾಡಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ಅವ್ರ ಕೈ ಸಹಿ ಹಾಕಿಸಿ ಅವರನ್ನು ನೇರವಾಗಿ ಚಿಕಾಗೋ ಸಮ್ಮೇಳನಕ್ಕೆ ಹೋಗೋದಕ್ಕೆ ಒಪ್ಪಿಸ್ದ. ಆ ಒಪ್ಪಿಸಿದ ನಂತರದಲ್ಲಿ ಅವನು ಮುಂಬೈನಿಂದ ಹಡಗಿನಲ್ಲಿ ಹೋಗುವಾಗ ಅಲ್ಲಿದ್ದವ್ರು ಯಾರಪ್ಪ ಅವ್ರನ್ನ ಕಳಿಸ್ಕೊಡೋಕ್ಕೆ ಅಂತಂದರೆ ಅಳಸಿಂಗನೇ. ಇವತ್ತು ನಾವು ಬೇಕಾದಷ್ಟು ವಿವೇಕಾನಂದರ ಬಗ್ಗೆ ಮತ್ತು ಸಂಸ್ಥೆಗಳ ಬಗ್ಗೆ ಅವರ ಜೀವನ ಬಗ್ಗೆ ಎಲ್ಲ ಮಾತಾಡ್ತೀವಿ, ಅದಕ್ಕೆ ಮಂದಿರಗಳನ್ನು ಕಟ್ಟಿದ್ದೀವಿ. ಆದರೆ ಅವತ್ತು ಚಿಕಾಗೋಗೆ ಕಳಿಸ್ಕೊಡುವ ಸಂದರ್ಭಕ್ಕೆ ಇದ್ದದ್ದು ಒಂದು ಮೂರು ಜನ, ಅದರಲ್ಲಿ ಅಳಸಿಂಗ ಪೆರುಮಾಳೆ ಮುಖ್ಯಸ್ಥ. ಅವನ ಮನೆಯಿಂದ ಅವಲಕ್ಕಿ ಬೆಲ್ಲ ತಗೊಂಡು ಹೋಗಿದ್ದ ತಿನ್ನೋದಕ್ಕೆ. ಅಂತಹ ಒಬ್ಬ ಅತ್ಯಂತ ಸರಳವಾದ ವ್ಯಕ್ತಿ ಹಡಗಿನಲ್ಲಿ ವಿವೇಕಾನಂದನ ಕುಳ್ಳರಿಸಿ ಕೈ ಮುಗಿತಿದ್ದಿದ್ದು ಅಳಸಿಂಗ ವಿವೇಕಾನಂದರಿಗಲ್ಲ, ಹಡಗಿಗೆ. ಸದ್ಯ ಬೇಗ ಹೋಗಲಿ, ಎಲ್ಲ ನಾನು ಸಿಟ್ಟು ಮಾಡ್ಕೊಂಡು ನಾನು ಹೋಗಲ್ಲ ಅಂತ ವಾಪಸ್ ಬಂದುಬಿಟ್ರೆ ನಮ್ಮ ಭಾರತದಿಂದ ಒಬ್ಬ ಪ್ರತಿನಿಧಿಯನ್ನೇ ಪ್ರತಿನಿಧಿಸೋಕ್ಕಿಲ್ದಂಗೆ ಆಗ್ಬಿಡುತ್ತೆ ಅನ್ನೋ ಒಂದು ರಾಷ್ಟ್ರಾಭಿಮಾನದಲ್ಲಿ ಕಳಿಸ್ದ. ಆನಂತರಕ್ಕೆ ಅವ್ರು ಹೋಗ್ತಾ ಹೋಗ್ತಾ ಪ್ರಯಾಣದಲ್ಲಿ ಅಲ್ಲಿಂದ ಮಧ್ಯದಲ್ಲಿ ಅವನಿಗೆ ಪತ್ರ ಹಾಕ್ತಾರೆ, ಯಾರನ್ನು ನಂಬೋದ್ರು ನೀನು ನಂಬಾರ್ದು, ನಾಮ ಬೇರೆ ಹಾಕ್ಕೊಂಡಿದ್ದೀಯ ನೀನು, ನೀನು ನಂಬಿಟ್ಟು ನಾನು ಬಂದುಬಿಟ್ಟೆ, ವಿಪರೀತ ಚಳಿ ನನಗೆ ತಡೆಯೋಕ್ಕೆ ಆಗ್ತಾಯಿಲ್ಲ, ಆಮೇಲೆ ನಿನಗೆ ಮಾತಾಡ್ಸೋದಕ್ಕೂ ನನಗೆ ನೀನು ದೂರವಾಣಿ ಸಂಪರ್ಕ ಮಾಡೋಕ್ಕೆ ನನ್ನ ಹತ್ರ ಇರೋ ಹಣ ಸಾಲ್ತಾ ಇಲ್ಲ, ನಾನು ಚಿಕಾಗೋಗೆ ಹೋಗೋದಿರಲಿ, ನಾನು ವಾಪಸ್ ಬರೋಕ್ಕೂ ದುಡ್ಡಿಲ್ಲ, ದುಡ್ಡು ಕಳಿಸೋ ಅಂತ ಕಳಿಸಿ ಅವರಿಗೆ ಒಂದು ಸಂದೇಶ ಕೊಡ್ತಾರೆ.
ಆನಂತರಕ್ಕೆ ಮತ್ತೆ ಇವನ್ನೆಲ್ಲ ಕಳಿಸುವಂಥ ಪ್ರಯತ್ನ ಮಾಡ್ತಾನೆ. ಇದೆಲ್ಲ ಆದಮೇಲೆ ನಮಗೆ ಗೊತ್ತಿದೆ, ವಿವೇಕಾನಂದರು ನೇರವಾಗಿ ಚಿಕಾಗೋಗೆ ಹೋದ ಸಂದರ್ಭದಲ್ಲಿ ಏನೇನು ಕಷ್ಟಗಳನ್ನು ಅನುಭವಿಸಿದ್ರು ಅನ್ನೋದು ನಮ್ಮ ಜನ ಆ ಇತಿಹಾಸ ತಿಳಿಬೇಕು. ಅವರಿಗೆ ಉಳ್ಕೊಳ್ಳೋಕೆ ಜಾಗ ಇಲ್ಲ, ತಿಂಡಿ ತೀರ್ಥಕ್ಕೆ ವ್ಯವಸ್ಥೆ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ರೈಲ್ವೆ ಡಬ್ಬಿಯಲ್ಲಿ ಒಂದು ದಿನವೆಲ್ಲ ಇರ್ತಾರೆ ಅವರು. ಆ ಇದ್ದಂತಹ ವಿವೇಕಾನಂದರ ಆನಂತರಕ್ಕೆ ಅವರು ವೈಟ್ ಅನ್ನೋನೊಬ್ಬ ಅವನು ವಿಳಾಸ ಕೊಡ್ತಾನೆ, ಅದು ಕೂಡ ಕಳೆದೋಗ್ಬಿಡುತ್ತೆ. ಅಂತೋ ಇಂತೋ ಮಾಡಿ ಚಿಕಾಗೋವಿನ ವೇದಿಕೆ ಮೇಲೆ ಹೋಗಿ ಭಾಷಣ ಮಾಡೋಕ್ಕೆ ಅಂತ ಹೋದಾಗ ಇವರು ಮೊದಲನೇ ಬಾರಿ ಮಾತಾಡೋಕ್ಕೆ ಅಂತ ನಿಲ್ಲಿಸಿದ್ರೆ ಗಾಬರಿ ಆಗಲಿಲ್ಲ. ಎರಡನೇ ಬಾರಿನೂ ಹೇಳ್ತಾನೆ, ಭರೋಸ್ ಆಗಲಿಲ್ಲ. ಮೂರನೇ ಸತಿ ಇದು ಕಡೆಯದು ಅಂತಾರೆ. ಆಗ ಅವರು ಒಮ್ಮೆಗೆ ಮನಸ್ಸು ಮಾಡಿ brothers and sisters of America ಅಂತಾರೆ.
Sisters and brothers of America.
ಯಾವಾಗ ಚಪ್ಪಾಳೆ ಹೊಡೆದ್ರು ಜನ, ಆಗ ವಿವೇಕಾನಂದರಿಗೆ ಒಂದು ಯೋಚನೆ ಬರುತ್ತೆ, ಅರೆ ನಾನು ಹೇಳಿದ ಈ ಒಂದು ವಾಕ್ಯಕ್ಕೆ ಇಷ್ಟು ಸುದೀರ್ಘವಾಗಿ ಚಪ್ಪಾಳೆ ಹೊಡಿತಾರೆ ಅಂದರೆ ಏನು ಕಾರಣ ಅಂತ ನಾವು ನೀವು ಯೋಚನೆ ಮಾಡೋಣ. ಲೇಡೀಸ್ ಆ್ಯಂಡ್ ಜೆಂಟ್ಲ್ಮೆನ್ ಅಂತಲೇ ಅವ್ರು ಕರೀತಾ ಇದ್ದಿದ್ದು, ಬ್ರದರ್ ಸಿಸ್ಟರ್ ಅನ್ನೋ ಪದ ಉಪಯೋಗಿಸಿದವರೇ ಅಲ್ಲ. ಇದನ್ನು ಯಾವಾಗ ಪರಿಚಯ ಮಾಡಿಕೊಟ್ರೋ, ಮೊಟ್ಟ ಮೊದಲು ಪರಿಚಯ ಮಾಡಿಕೊಟ್ಟಿದ್ದೇ ವಿವೇಕಾನಂದರು. ನನ್ನ ಹೆಮ್ಮೆ ನಿಮ್ಮ ನಡುವೆ ಏನಂದರೆ, ಆ ರೀತಿ ಪರಿಚಯ ಆಗೋದಕ್ಕೆ ಇವರನ್ನು ಅಲ್ಲಿಗೆ ಕಳಿಸ್ಕೊಡೋ ಪರಿಚಯ ಮಾಡಿದ್ದೆ ನಮ್ಮ ಚಿಕ್ಕಮಗಳೂರಿನ ಅಳಸಿಂಗ ಪೆರುಮಾಳ್ ಅಂತ. ಅವರ ಆನಂತರಕ್ಕೆ ಬರ್ತಾರೆ ಮತ್ತು ಕಥೆಗಳು ನಡೆಯುತ್ತೆ. ಒಟ್ಟಾರೆ ಚಿಕಾಗೋವಿಗೆ ಆ ರೀತಿಯಾಗಿ ಕಳಿಸ್ಕೊಡ್ತಕ್ಕಂತಹ ಮೊದಲ ನಿಲುವು, ಮೊದಲ ಆಮಂತ್ರಣ ಪತ್ರಿಕೆ ಬಂದದ್ದು ಚಿಕ್ಕಮಗಳೂರಿನ ಬಸವನಹಳ್ಳಿಯಲ್ಲಿ ಹುಟ್ಟಿದ ಅಳಸಿಂಗ ಪೆರುಮಾಳನ ಅವರ ಮನೆಗೆ. ಆ ಒಂದು ರೀತಿಯಲ್ಲಿ ಇವತ್ತಿಗೂ ಕೂಡ ರಾಮಕೃಷ್ಣಾಶ್ರಮದಲ್ಲಿ ವಿವೇಕಾನಂದರು ಸುಮಾರು ಮೂವತ್ತು ನಲವತ್ತಕ್ಕೂ ಹೆಚ್ಚು ಪತ್ರಗಳನ್ನು ಅಳಸಿಂಗನಿಗೆ ಬರೆದಿರುವಾಗ ಒಂದು ವಾಕ್ಯ ನಮಗೆ ಜುಮ್ಮನ್ನತೆ, ಪ್ರತಿ ಪತ್ರದಲ್ಲೂ my dear Alasinga ಅಂತ ಬರೀತಿದ್ರು. ಅಂತಹ ಒಂದು ಅಳಸಿಂಗ ಪೆರುಮಾಳ್ ಅವರು ಬದುಕಿದ್ದು ಕೇವಲ ಒಂದು ನಲವತ್ತು ವರ್ಷ. ಅವರು ಸಾವಿರದ ಎಂಟುನೂರ ಅರವತ್ತೈದರಲ್ಲಿ ಜನಿಸಿದರು, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕಣ್ಣು ಮುಚ್ಚಿದರು. ಇಷ್ಟರಲ್ಲೇ ಮುಗಿದಂತಹ ಆ ವ್ಯಕ್ತಿ ತಮಿಳುನಾಡು ಹೊರಟೋಗಿದ್ದರಿಂದ ಚಿಕ್ಕಮಗಳೂರಿನಲ್ಲೂ ಈ ಕಡೆ ಯಾರಿಗೂ ಅದರ ಬಗ್ಗೆ ಗಮನ ಇರಲಿಲ್ಲ. ಈ ಕತೆ ನನಗೆ ಗೊತ್ತಿದ್ದರಿಂದ ನಾನು ಅದನ್ನು ಯೋಚನೆ ಮಾಡಿ ಸಾವಿರದ ಒಂಬೈನೂರ ಎಂಬತ್ತ ಒಂದನೇ ಇಸ್ವಿಯಲ್ಲಿ ಚಿಕ್ಕಮಗಳೂರು ನಾನು ಇಲ್ಲಿ ಕಾಲಿಟ್ಟಾಗ ಏನಾದ್ರು ಮಾಡಿ ಅಳಸಿಂಗನ ಬಗ್ಗೆ ನಾವು ಒಂದು ಪುಟ್ಟ ಕೃತಿನಾದರೂ ತಂದು ನಮ್ಮ ಜನಕ್ಕೆ ಪರಿಚಯಿಸಬೇಕಲ್ಲ ಅನ್ನುವ ಅವತ್ತಿನ ಒಂದು ಸಂಕಲ್ಪ ಆರಂಭವಾಗಿ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲು ಲಾನಾ ಶಾಸ್ತ್ರೀಜಿ ಅನ್ನೋರು ಅಳಸಿಂಗ ಪೆರುಮಾಳ್ ಬಗ್ಗೆ ಪುಸ್ತಕ ಬರೆದು ಪ್ರಕಟ ಮಾಡಿದರು. ಆ ನಂತರಕ್ಕೆ ನನ್ನ ಅಳಸಿಂಗ ನಿನ್ನ ವಿವೇಕಾನಂದ ಅಂತ ನಾವು ಭಾರ್ಗವ ಪ್ರಕಾಶದಿಂದ ಲಾನಾ ಶಾಸ್ತ್ರಿಗಳನ್ನು ಕರೆಸಿ ಸಂಕಲ್ಪ ಸಮಾರಂಭ ಅಂತ ಮಾಡಿ ಮಾಡಿದ್ವಿ. ಈಗ ನೀವೇನು ಕೇಳಿದರು ಮತ್ತೇನು ಪ್ರಸ್ತಾವನೆ ಮಾಡಿದರು, ಅವರ ಬಗ್ಗೆ ಯಾಕೆ ಮರ್ತಿದ್ದಾರೆ ಜನ ಅಂತ ಸಮಗ್ರ ಚಿತ್ರಣದೊಂದಿಗೆ ಅವನ ಒಂದು ಅಳಸಿಂಗನ ಪುಟ್ಟ ಒಂದು ಪಕ್ಷಿ ನೋಟದ ಬದುಕನ್ನು ನಾವು ಕನ್ನಡದಲ್ಲಿ ಕೊಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿ ನಮ್ಮ ಚಿಕ್ಕಮಗಳೂರನ್ನ ಇಲ್ಲಿಯ ಪಾಲಿಟೆಕ್ನಿಕಲ್ಲಿ ಉಪನ್ಯಾಸಕಿಯಾಗಿದ್ದು ಇದೀಗ ಬೇಲೂರಿನಲ್ಲಿ ಉಪನ್ಯಾಸಕಿಯಾಗಿರುವ ಪಾಲಿಟೆಕ್ನಿಕಲ್ಲಿ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅಲಿಯಾಸ್ ಪುಟ್ಟಮ್ಮ ಅಂತ ಕರಿತೀನಿ. ಅವರ ಪತಿ ಶ್ರೀ ತ್ಯಾಗರಾಜ್ ಅವರ ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕರು, ಸರ್ಕಾರಿ ಕಾಲೇಜಿನಲ್ಲಿದ್ದಾರೆ. ಅವರನ್ನು ಮಾತಾಡಿಸ್ಕೊಂಡು ನಾವು ಜೊತೆಯಲ್ಲಿದ್ದು ಅವ್ರು ಭಗವದ್ಗೀತೆ ತರಗತಿಗಳನ್ನೆಲ್ಲ ಮಾಡ್ತಾ ಇದ್ದಿದ್ದರಿಂದ ಆಕೆಗೆ ಈ ಕಥೆಯನ್ನು ಹೇಳಿ, ನೀ ಕನ್ನಡದಲ್ಲಿ ಇದನ್ನು ಪ್ರಕಟ ಮಾಡಬೇಕಮ್ಮ, ನೀನು ಅನುವಾದ ಮಾಡು ಅಂತ ಹೇಳಿ ಅಳಸಿಂಗ ಪೆರುಮಾಳವರ ಕುಟುಂಬವೇ ಪ್ರಕಟಿಸಿರುವ ಒಂದು ಸೋವೆನೀರಿನ ಮೂಲಕ ಅದರಲ್ಲಿರ್ತಕ್ಕಂಥ ಅವರ ಮಕ್ಕಳೇ ಬರೆದ, ಶ್ರೀನಿವಾಸನಂತ ಅವರ ಮಗ ಅವರೇ ಬರೆದ ಚಿಕ್ಕಮಗಳೂರಿನಲ್ಲಿ ಹುಟ್ಟಿದಂತಹ ನಮ್ಮ ತಂದೆ ಅಂತ ಏನು ಬರೆದರೋ ಅದನ್ನೀಗ ಕನ್ನಡದಲ್ಲಿ ಮಾಡಿ ಈಗ ಸದ್ಯದಲ್ಲೇ ಈ ತಿಂಗಳ ಇಪ್ಪತ್ತೆರಡನೆಯ ತಾರೀಕು ಚಿಕ್ಕಮಗಳೂರು ಟು ಚಿಕಾಗೋ ಅಂತಕ್ಕಂಥ ಒಂದು ಕೃತಿಯ ಲೋಕಾರ್ಪಣೆಯ ಮೂಲಕ ನಮ್ಮ ಚಿಕ್ಕಮಗಳೂರು ಜನತೆ ಇನ್ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ರೀತಿಯಲ್ಲಿ ಚಿತ್ರ ಸಂಪುಟದ ಪುಸ್ತಕವನ್ನು ನಾವು ಪ್ರಕಟ ಮಾಡಿ ಅದರ ಮೂಲಕ ಲೋಕಾರ್ಪಣೆ ಆಗ್ತಿದೆ. ಆದರೆ ಈ ಲೋಕಾರ್ಪಣೆಗೂ ಕೂಡ ಚಿಕ್ಕಮಗಳೂರಿನಲ್ಲಿ ಪೂರ್ವಾಶ್ರಮದಲ್ಲಿ ಇಲ್ಲೇ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದಿದಂಥ ಇದೀಗ ವೀರ ಸನ್ಯಾಸಿ ವಿವೇಕಾನಂದರ ಆ ಒಂದು ಸಂದೇಶವನ್ನು ಜಗತ್ತಿನ ಎಲ್ಲ ಕಡೆ ಸಾರ್ತಾ ಇರ್ತಕ್ಕಂತಹ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಪೂಜ್ಯರಾದ ವೀರೇಶಾನಂದಜಿಯವರೇ ಮುನ್ನುಡಿಯನ್ನು ಬರೆದುಕೊಟ್ಟು ಅವರೇ ಈ ಕೃತಿಯನ್ನು ಲೋಕಾರ್ಪಣೆ ಮಾಡ್ತಿದ್ದಾರೆ. ಪೂಜ್ಯ ನಿರ್ಭಯಾನಂದಜಿಯವರು ಆಶೀರ್ವಚನ ಮಾಡಲಿದ್ದಾರೆ. ವೀಣಾ ಬನ್ನಂಜೆಯವರು ಬೆನ್ನುಡಿ ಬರ್ಕೊಟ್ಟಿದ್ದಾರೆ. ಆ ಕೃತಿಯ ಮೂಲಕ ನಮ್ಮ ಅಕ್ಷಿಗೆ ಈ ಪಕ್ಷಿ ನೋಟದ ಸವಿಸ್ತಾರತೆ ಸದ್ಯದಲ್ಲೇ ಎಲ್ಲರಿಗೂ ಕೂಡ ಹೃದಯಕ್ಕೆ ಪ್ರವೇಶವಾಗಿ ನಮ್ಮೂರಿನ ಹಿರಿಮೆ ಗರಿಮೆಗಳಲ್ಲಿ ಚಿಕ್ಕಮಗಳೂರು ಟು ಚಿಕಾಗೋ ಅನ್ನುವ ಅಳಸಿಂಗನ ನೆನಪು ನಮ್ಮೆಲ್ಲರಿಗೂ ಹಸಿರಾಗುತ್ತೆ ಅನ್ನುವುದನ್ನು ನಿಮ್ಮ ಮುಂದೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಂತೋಷ ಪಡ್ತಿದ್ದೀನಿ.
ಧನ್ಯವಾದ.
ನಮಸ್ಕಾರ.
Alasinga Perumal. Mandam Chakravarti Alasinga Perumal was born in eighteen sixty-five in Chikmagalur. He was a propagator of Vedanta and an ardent fo- follower of Swami Vivekananda. Born in an Orthodox Vaishnavite family in Chikmagalur, he took his education in Madras, that is Tamil Nadu. And after obtaining a B A degree in science, he started his career as a school teacher, which is a very proud job. In eighteen ninety, Alasinga Perumal got the information about the upcoming Parliament of the World Religions being held in Chicago in the United States of America in the year eighteen ninety-three, held by S. Parthasarathy Iyengar.
Alasinga Perumal and his friends felt this could be a wonderful opportunity for them to present the ideals of Hinduism and Vedanta to the world. So they started to search for the best person who could present India in the parliament. In December eighteen ninety-two, Vivekananda went to Madras. Very soon he was introduced to the public of the city at Triplicane Literary Society. It was the best society. Alasinga was a very active member of this society. Uh, he heard Vivekananda's lecture and felt that he was the right candidate to represent the ideals of Hinduism to the world. Uh, Alasinga met Vivekananda. They talked, they shared their views and opinions on Vedanta and their motherland, and Alasinga informed Vivekananda about their plans. Vivekananda agreed to visit Chi- Chicago as a representative of India. Vivekananda received very warm reception and his speeches were covered by the most notable newspapers of Ameri- America. But in India, his success and these events initially got almost no newspaper coverage.
ಸ್ವಾಮಿ ವಿವೇಕಾನಂದ ಹಾಗೂ ಅಳಸಿಂಗ ಪೆರಮಾಳ್ ಇಬ್ಬರು ತಮ್ಮ ಕಿರಿಯ ವಯಸ್ಸಿನಲ್ಲೇ ಇಹಲೋಕ ತ್ಯಜಿಸಿದರು. ಆದರೆ ಸ್ವಾಮಿ ವಿವೇಕಾನಂದರ ಹೃದಯದಲ್ಲಿ ಪೆರಮಾಳ್ ಬೆಳಗಿದ ಜ್ಯೋತಿ ಎಂದಿಗೂ ಆರುವುದಿಲ್ಲ. ಸ್ವಾಮಿ ವಿವೇಕಾನಂದರು ಸ್ವತಃ ತಮ್ಮ ಕೈ ಬರಹದಲ್ಲಿ my dear Alasinga ಎಂದು ಬರೆದಿರುವ ದಾಖಲೆ ಇವರಿಬ್ಬರ ಆತ್ಮೀಯತೆ ಸ್ನೇಹಕ್ಕೆ ಸಾಕ್ಷಿಯಾಗಿದೆ. ಸ್ವಾಮಿ ವಿವೇಕಾನಂದ ಹಾಗೂ ಅಳಸಿಂಗ ಪೆರಮಾಳ್ ಇಬ್ಬರು ರಾಷ್ಟ್ರಭಕ್ತರು. ನಮ್ಮ ಚಿಕ್ಕಮಗಳೂರಿನ ಯುವಕನೋರ್ವ ಜಗತ್ತು ಕಂಡ ಮಹಾನ್ ಸಂತ ವಿವೇಕಾನಂದರಿಗೆ ಸಹಾಯ ಹಸ್ತ ಚಾಚಿದ್ದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಚಾರ. ಆದರೆ ಇತಿಹಾಸದ ಪುಟದಲ್ಲಿ ಅಳಸಿಂಗ ಪೆರಮಾಳ್ ಅವರ ನೆನಪು, ಅವರ ನೆರವು, ಅವರ ಹೃದಯ ವೈಶಾಲ್ಯತೆಯ ಮೇಲೆ ಎಲ್ಲಿಯೂ ಬೆಳಕು ಚೆಲ್ಲದಿರುವುದು ದುರಂತವೇ ಸರಿ. ಹಿನ್ನೆಲೆ ಧ್ವನಿ ಎಂ ಡಿ ತನುಜ ರಾಜೇಶ್, ಆಲ್ದೂರು.